ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸೋಯಾ ಗ್ರೇವಿ. ಇದು ವೆಜ್ ಗ್ರೇವಿ ಆದರೂ ಯಾವ್ದ ಚಿಕನ್ ಮಟನ್ ರೆಸಿಪಿಗೆ ಕಡಿಮೆ ಇರೋದಿಲ್ರಿ. ನೀವೇನಾರ ಈ ಸೋಯಾ ಗ್ರೇವಿನ ಒಂದು ಸಲ ಟ್ರೈ ಮಾಡಿದ್ರಿ ಅಂದ್ರೆ ಮತ್ತೆ ಮತ್ತೆ ಈ ರೆಸಿಪಿನ ಮಾಡ್ಕೊಂಡು ತಿನ್ನೋದಂತೂ ಪಕ್ಕಾ ನೋಡ್ರಿ. ನೀವು ಈ ಸೋಯಾ ಗ್ರೇವಿನ ಚಪಾತಿ, ರೊಟ್ಟಿ, ಪೂರಿ, ದೋಸೆ, ಅನ್ನ ಎಲ್ಲದ್ರ ಜೊತೆಗೂ ತಿನ್ಬಹುದ್ರಿ. ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಒಳಗೆ ಮತ್ತು ಕಡಿಮೆ ಪದಾರ್ಥ ಬಳಸಿ ಇಷ್ಟು ಸೂಪರ್ ಆಗಿರುವಂತಹ ಗ್ರೇವಿನ ಮಾಡಬಹುದ್ರಿ. ಹಂಗಾದ್ರೆ ತಡ ಮಾಡ್ಲಾರ್ದ ಚಿಕನ್ ಮಟನ್ಗಿಂತನೂ ಟೇಸ್ಟಿ ಆಗಿರುವಂಥ ಈ ಸೋಯಾ ಗ್ರೇವಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಸೋಯಾ ಚಂಕ್ಸ್ನ ಹಾಕೊಳತ್ತೀವ್ರಿ. 10 ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗುತ್ತಲ್ರಿ ಸೋಯಾ ಚಂಕ್ಸ್, ಅಂಥ ಪ್ಯಾಕೆಟ್ನ ಎರಡು ಬಳಸಾತೀವ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಸಿಗ್ತಾವಲ್ರಿ ಸೋಯಾ ಚಂಕ್ಸ್, ಅವನ್ನ ತೊಗೊಂಡೀವ್ರಿ. ಈಗ ಈ ಸೋಯಾ ಚಂಕ್ಸ್ಗೆ ಸ್ವಲ್ಪ ಬಿಸಿ ಬಿಸಿ ಇರುವಂಥ ನೀರು ಹಾಕೊಳತ್ತೀವ್ರಿ. ಹಿಂಗೆ ಬಿಸಿ ನೀರು ಹಾಕೊಳ್ಳೋದ್ರಿಂದ ಈ ಸೋಯಾ ಚಂಕ್ಸ್ ಒಂದು 5ರಿಂದ 10 ನಿಮಿಷದೊಳಗೆ ಮೆತ್ತಗಾಗ್ಬಿಡ್ತಾವ್ರಿ. ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಇದನ್ನು ನೆನೆಯಾಕೆ ಬಿಟ್ಟಿವ್ರಿ. ಇದಾದ್ಮೇಲೆ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡು 1ರಿಂದ 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡು, ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಮೀಡಿಯಮ್ ಸೈಜಿನ ಎರಡು ಉಳ್ಳಾಗಡ್ಡಿನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಈಗ ಈ ಉಳ್ಳಾಗಡ್ಡಿನ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳತ್ತೀವ್ರಿ. ಸ್ವಲ್ಪ ಈ ಉಳ್ಳಾಗಡ್ಡಿ ಕಲರ್ ಎಲ್ಲ ಚೇಂಜ್ ಆಗ್ಬೇಕ್ರಿ ಮತ್ತು ಮೆತ್ತಗಾಗ್ಬೇಕು, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಸೋಯಾ ಗ್ರೇವಿನ ಅಂತಲ್ಲ, ಯಾವುದಾದ್ರೂ ಗ್ರೇವಿಗೆ ನೀವು ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಬಳಸೋದಾದ್ರೆ ಸ್ವಲ್ಪ ಇವನ್ನೆಲ್ಲ ಚಲೋತಂಗೆ ಫ್ರೈ ಮಾಡ್ಕೋಬೇಕಾಗತ್ರಿ. ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಮಾಡುವಂಥ ಗ್ರೇವಿ ಟೇಸ್ಟ್ ಭಾಳ ಚಲೋತ್ನಂಗೆ ಬರತ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಒಂದು 2-3 ನಿಮಿಷ ಆದ್ಮೇಲೆ ಕಲರ್ ಎಲ್ಲ ಚೇಂಜ್ ಆಗಿರತ್ರಿ. ಹಿಂಗೆ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದ್ಮೇಲೆ ಈಗ ಇದಕ್ಕೆ ನಾವು ಮೀಡಿಯಮ್ ಸೈಜಿನ ಎರಡು ಟೊಮ್ಯಾಟೊನ ಉದ್ದುದಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಈಗ ಈ ಟೊಮ್ಯಾಟೊನ ಅಷ್ಟ ಸ್ವಲ್ಪ ಸಾಫ್ಟ್ ಆಗೋ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕಾಗತ್ರಿ. ಈಗ ಇದಕ್ಕೆ ಸ್ವಲ್ಪ ಹಿಂಗೆ ಉಪ್ಪು ಹಾಕೊಂಡು ಚಲೋ ತಂಗೆ 1ರಿಂದ 2 ನಿಮಿಷ ಫ್ರೈ ಮಾಡಿಕೊಂಡು ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ 1ರಿಂದ 2 ನಿಮಿಷ ಇದನ್ನು ಹಿಂಗೆ ಬಿಡಾತೀವ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, 1ರಿಂದ 2 ನಿಮಿಷ ಆದ್ಮೇಲೆ ಈ ಟೊಮ್ಯಾಟೊ ಎಲ್ಲನೂ ಎಷ್ಟು ಮೆತ್ತಗಾಗೈತಿ ಅಂತ. ಹಿಂಗೆ ಈ ಟೊಮ್ಯಾಟೊ ಎಲ್ಲನೂ ಮೆತ್ತಗಾದ್ಮೇಲೆ ಈಗ ಇದಕ್ಕೆ ನಾವು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು 2ರಿಂದ 3 ಇಂಚ್ ಆಗುವಷ್ಟು ಹಸಿ ಶುಂಠಿ ಮತ್ತು ಸ್ವಲ್ಪ ಪುದೀನ, ಅದ್ರ ಜೊತೆಗಿನ ಸ್ವಲ್ಪ ಸ್ವಲ್ಪ ಕೊತ್ತಂಬರಿನೂ ಹಾಕೊಂಡಿವ್ರಿ. ಈಗ ಇವನ್ನೆಲ್ಲ ಹಾಕೊಂಡ್ಮೇಲೆ ಒಂದೇ ಒಂದು ನಿಮಿಷ ಇದನ್ನೆಲ್ಲನೂ ಫ್ರೈ ಮಾಡ್ಕೊಳತ್ತೀವ್ರಿ. ಹಿಂಗೆ ಇದನ್ನೆಲ್ಲನೂ ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಗ್ಯಾಸ್ನ ಆಫ್ ಮಾಡಿ ಇದನ್ನೆಲ್ಲನೂ ತಣ್ಣಗಾಗ ಬಿಟ್ಟಿವ್ರಿ. ಹಿಂಗೆ ಇದನ್ನೆಲ್ಲನೂ ಫ್ರೈ ಮಾಡ್ಕೊಳ್ಳೋಷ್ಟ್ರೊಳಗೆ ಬಿಸಿನೀರು ಹಾಕಿ ಇಟ್ಟಂತ ಈ ಸೋಯಾ ಚಂಕ್ಸ್ ಎಲ್ಲನೂ ಸಾಫ್ಟ್ ಆಗೈತ್ರಿ. ಈಗ ಇದ್ರೊಳಗಿರುವಂಥ ಬಿಸಿನೀರೆಲ್ಲನೂ ತಕ್ಕೊಂಡೀವ್ರಿ. ಹಿಂಗೆ ಬಿಸಿನೀರೆಲ್ಲ ತೆಗೆದ್ಮೇಲೆ ಸ್ವಲ್ಪ ಇದಕ್ಕೆ ತಣ್ಣೀರು ಹಾಕೊಳತ್ತೀವ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಈ ಸೋಯಾ ಚಂಕ್ಸ್ ಎಲ್ಲನೂ ಎಷ್ಟು ಸಾಫ್ಟಾಗಿ ರೆಡಿ ಆಗೈತಿ ಅಂತ.
ಈಗ ಇದನ್ನೆಲ್ಲನೂ ಸ್ವಲ್ಪ ಚಲೋ ತಂಗ 1ರಿಂದ 2 ನಿಮಿಷ ತೊಳ್ಕೊಂಡು ಈ ಸೋಯಾ ಚಂಕ್ಸ್ ಎಲ್ಲನೂ ನಾವು ಹಿಂಡಿ ತಕೊಳತ್ತೀವ್ರಿ. ಹಿಂಗೆ ಈ ಸೋಯಾ ಚಂಕ್ಸ್ ಎಲ್ಲನೂ ಹಿಂಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ನಾವು ಮಸಾಲೆನ ರುಬ್ಕೊಳತ್ತೀವ್ರಿ. ಆಗಲೇ ಹುರ್ಕೊಂಡಿರುವಂಥ ಮಸಾಲೆ ಎಲ್ಲನೂ ತಣ್ಣಗಾದ್ಮೇಲೆ ಹಿಂಗೆ ಒಂದು ಮಿಕ್ಸರ್ ಜಾರಕ್ಕೆ ಹಾಕೊಂಡು ಈ ಮಸಾಲೆ ಎಲ್ಲನೂ ರುಬ್ಕೊಳತ್ತೀವ್ರಿ. ಈ ಗ್ರೇವಿ ಟೇಸ್ಟು ಸ್ವಲ್ಪ ಚಲೋ ಬರಲಿ ಅನ್ನೋ ಕಾರಣಕ್ಕೆ ಒಂದು 5ರಿಂದ 6 ಗೋಡಂಬಿನ ಹಾಕೊಳತ್ತೀವ್ರಿ. ಹಿಂಗೆ ಗೋಡಂಬಿ ಹಾಕೊಂಡ್ಮೇಲೆ ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕಿ ಇದನ್ನೆಲ್ಲನೂ ರುಬ್ಕೊಳತ್ತೀವ್ರಿ. ಆಗಲೇ ನಾವು ನೀರೆಲ್ಲನೂ ಹಿಂಡಿ ತೆಗೆದು ಇಟ್ಕೊಂಡಿದ್ವಲ್ರಿ ಸೋಯಾ ಚಂಕ್ಸ್, ಅದಕ್ಕೆ ಈಗ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2 ಚಿಟಿಕೆ ಆಗೋಷ್ಟು ಅರ್ಶಿಣ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡು ಇದನ್ನೆಲ್ಲಾನು ಹಿಂಗೆ ಕೈಯಿಂದ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಸೋಯಾ ಚಂಕ್ಸ್ಗೆ ಉಪ್ಪು, ಖಾರ, ಅರ್ಶಿಣ ಪುಡಿ ಹಾಕಿ ಮ್ಯಾರಿನೇಟ್ ಮಾಡ್ಕೊಳ್ಳೋದ್ರಿಂದ ಗ್ರೇವಿ ಟೇಸ್ಟ್ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತ್ರಿ. ಸೋಯಾ ಚಂಕ್ಸ್ ಎಲ್ಲನೂ ಮ್ಯಾರಿನೇಟ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡು ದೊಡ್ಡ ಚಮಚದಿಂದ ಒಂದು 4 ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡು, ಎಣ್ಣೆ ಬಿಸಿ ಆಗ್ತಿದ್ದಂಗೆ 1 ಇಂಚ್ ಆಗುವಷ್ಟು ಚಕ್ಕೆ, ಒಂದು 3 ಲವಂಗ, ಒಂದು ಏಲಕ್ಕಿ, ಒಂದು 4 ಕಾಳು ಮೆಣಸು ಹಾಕೊಂಡಿವ್ರಿ. ಈಗ ಇದನ್ನೆಲ್ಲನೂ ಜಸ್ಟ್ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಂಡು ಮೀಡಿಯಮ್ ಸೈಜಿನ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಳತ್ತೀವ್ರಿ. ಈಗ ಈ ಉಳ್ಳಾಗಡ್ಡಿನ ಸ್ವಲ್ಪ ಕಲರ್ ಚೇಂಜ್ ಆಗಿ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಳತ್ತೀವ್ರಿ. ನೀವು ಯಾವ್ದೇ ಗ್ರೇವಿನ ಮಾಡ್ಕೊಂಡ್ರು ಸ್ವಲ್ಪ ಉಳ್ಳಾಗಡ್ಡಿನ ಮೆತ್ತಗಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಡ್ರೆ ಗ್ರೇವಿ ಟೇಸ್ಟ್ ಚಲೋ ಬರ್ತೈತ್ರಿ. ಈಗ ಇದಕ್ಕೆ ಒಂದು 2 ಚಿಟಿಕೆ ಆಗೋಷ್ಟು ಅರ್ಶಿಣ ಪುಡಿ, ಸ್ವಲ್ಪ ಕಟ್ ಮಾಡಿರುವಂಥ ಪುದೀನ ಹಾಕೊಳತ್ತೀವ್ರಿ. ಹಿಂಗೆ ಒಗ್ಗರಣೆ ಒಳಗೆ ಪುದೀನ ಹಾಕೋದ್ರಿಂದ ನಾನ್ ವೆಜ್ ಗ್ರೇವಿ ಎಲ್ಲ ಹೆಂಗೆ ಟೇಸ್ಟ್ ಕೊಡುತ್ತೋ ಸೇಮ್ ಟು ಸೇಮ್ ಈ ಗ್ರೇವಿನೂ ಅದೇ ಥರನ ಟೇಸ್ಟ್ ಕೊಡ್ತೈತ್ರಿ. ಈಗ ಇದನ್ನೆಲ್ಲನೂ 1ರಿಂದ 2 ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡು 1 ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, 1 ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕೊಂಡು ಇದನ್ನೆಲ್ಲನೂ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಳತ್ತೀವ್ರಿ. ಹಿಂಗೆ ಮಸಾಲ ಪೌಡ್ರ್ ಹಾಕೊಂಡ್ಮೇಲೆ ಸ್ವಲ್ಪ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೋಬೇಕಾಗತ್ರಿ. ಈಗ ಈ ಒಗ್ಗರಣೆ ರೆಡಿ ಆದ್ಮೇಲೆ ಆಗಲೇ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಸೋಯಾ ಚಂಕ್ಸ್, ಅದನ್ನೆಲ್ಲನೂ ಹಾಕೊಂಡಿವ್ರಿ. ಈಗ ಮ್ಯಾರಿನೇಟ್ ಮಾಡ್ಕೊಂಡಿರುವಂಥ ಈ ಸೋಯಾ ಚಂಕ್ಸ್ ಹಾಕಿ 1ರಿಂದ 2 ನಿಮಿಷ ಇದನ್ನೆಲ್ಲನೂ ಫ್ರೈ ಮಾಡ್ಕೊಳತ್ತೀವ್ರಿ. ಹಿಂಗೆ ಈ ಸೋಯಾ ಚಂಕ್ಸ್ ಎಲ್ಲನೂ ಒಗ್ಗರಣೆ ಒಳಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಸೋಯಾ ಚಂಕ್ಸ್ ಎಲ್ಲನೂ ಉಪ್ಪು, ಖಾರ, ಮಸಾಲೆ ಎಲ್ಲನೂ ಚಲೋ ತಂಗೆ ಹಿಡ್ಕೊಂಡು ಗ್ರೇವಿ ಅನ್ನೋದು ಮಸ್ತ್ ಬರ್ತೈತ್ರಿ. ಹಿಂಗೆ 1ರಿಂದ 2 ನಿಮಿಷ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ಆಗಲೇ ಮಸಾಲೆ ಎಲ್ಲನೂ ಹುರಿದು ರುಬ್ಕೊಂಡಿದ್ವಲ್ರಿ, ಅದನ್ನೆಲ್ಲನೂ ಸೇರಿಸ್ಕೊಳತ್ತೀವ್ರಿ. ಮತ್ತು ಮಸಾಲೆ ರುಬ್ಕೊಂಡಿರುವಂಥ ಅದ ಮಿಕ್ಸರ್ ಜಾರ್ಕ ಅರ್ಧ ಕಪ್ ಆಗೋಷ್ಟು ನೀರು ಹಾಕೊಂಡು ಈ ಸೋಯಾ ಚಂಕ್ಸ್ಗೆ ಹಾಕೊಂಡಿವ್ರಿ. ಹಿಂಗೆ ರುಬ್ಬಿರುವಂಥ ಈ ಮಸಾಲೆ ಎಲ್ಲನೂ ಹಾಕೊಂಡ್ಮೇಲೆ 1ರಿಂದ 2 ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಕಡಿಮೆ ಪದಾರ್ಥನ ಬಳಸ್ಕೊಂಡು ಮಸಾಲೆನ ಮಾಡ್ಕೊಂಡಿವ್ರಿ. ಈಗ ಇದನ್ನೆಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರು ಸೇರಿಸ್ಕೊಳತ್ತೀವ್ರಿ. ಮೊದ್ಲಿಗೆ ನಾವು 1 ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡು ಇದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿನ ನೋಡ್ಕೊಂಡು ಮತ್ತೆ ಇದಕ್ಕೆ ನೀರು ಹಾಕೊಳತ್ತೀವ್ರಿ. ಈ ಗ್ರೇವಿನ ನಾವು ಬೇಯಿಸ್ಕೊಳ್ಳೋದ್ರಿಂದ ಇನ್ನೂ ಸ್ವಲ್ಪ ಗಟ್ಟಿ ಆಗತ್ರಿ. ಹಾಗಾಗಿ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕೊಳತ್ತೀವ್ರಿ. ಈಗ ಇದಕ್ಕೆ ನೀರು ಹಾಕೊಳ್ಳೋದಕ್ಕಿಂತ ಮೊದಲು 1 ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನೆಲ್ಲಾನು ನಾವು 1 ನಿಮಿಷದ ತನಕ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈಗ ಇದಕ್ಕೆ ನಾವು ಮತ್ತೆ ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿವ್ರಿ. ಟೋಟಲ್ ಆಗಿ ಈ ಗ್ರೇವಿಗೆ ನಾವು 1.5 ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿವ್ರಿ. ನಾವು ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಮ್ಯಾಲ ಒಂದು ಮುಚ್ಚಳ ಮುಚ್ಚಿ 5ರಿಂದ 8 ನಿಮಿಷದ ತನಕ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಳತ್ತೀವ್ರಿ. ಒಂದು 5ರಿಂದ 8 ನಿಮಿಷ ಆದ್ಮೇಲೆ ನೀವಿಲ್ಲಿ ನೋಡ್ಬಹುದ್ರಿ ಎಷ್ಟು ಸೂಪರ್ ಆಗಿರುವಂತಹ ಗ್ರೇವಿ ರೆಡಿ ಆಗೈತಿ ಅಂತ. ನೋಡಿದ್ರಲ್ರಿ ಎಷ್ಟು ಕಡಿಮೆ ಪದಾರ್ಥಗಳನ್ನ ಬಳಸ್ಕೊಂಡು ಮತ್ತು ಎಷ್ಟು ಕಡಿಮೆ ಟೈಮ್ ಒಳಗೆ ಹಿಂಗೆ ಸೂಪರ್ ಆಗಿರುವಂತಹ ಗ್ರೇವಿನ ಮಾಡ್ಕೋಬಹುದು ಅಂತ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಈ ಗ್ರೇವಿ ಕನ್ಸಿಸ್ಟೆನ್ಸಿ ಅನ್ನೋದು ಭಾಳ ಗಟ್ಟಿನೂ ಇಲ್ಲ, ಭಾಳ ತೆಳ್ಳಗೂ ಇಲ್ರಿ. ಹಾಗಾಗಿ ಈ ಗ್ರೇವಿನ ನೀವು ಚಪಾತಿ, ರೊಟ್ಟಿ, ದೋಸೆ, ಅನ್ನ ಎಲ್ಲದ್ರ ಜೊತೆಗೂ ತಿನ್ಬಹುದ್ರಿ. ಮತ್ತು ಈ ಗ್ರೇವಿನ ನೋಡ್ತಿದ್ದಂಗೆ ತಿನ್ನಬೇಕು ಅಂತ ಅನ್ಸತ್ರಿ. ಮತ್ತು ನೀವ ಇಲ್ಲಿ ನೋಡತ್ತಿರಲ್ರಿ, ಈ ಒಂದು ಗ್ರೇವಿ ಯಾವ್ದೋ ಚಿಕನ್ ಮಟನ್ ರೆಸಿಪಿಗಿಂತ ಕಡಿಮೆ ಇಲ್ರಿ. ಈ ಸೋಯಾ ಗ್ರೇವಿ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ನಿಮ್ಗೆ ನಾವು ಯಾವ ರೆಸಿಪಿನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ರೆಸಿಪಿ ಇಷ್ಟ ಆಗಿದ್ರೆ ಈ ಸೋಯಾ ಗ್ರೇವಿನ ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿರಿ. ಮತ್ತು ಟ್ರೈ ಮಾಡಿದ ಮೇಲೆ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ಗ್ರೇವಿನ ಮನೆ ಒಳಗೆ ಮಾಡ್ಕೊಂಡು ಬಿಸಿ ಬಿಸಿ ಇರುವಾಗನ ರೊಟ್ಟಿ, ಚಪಾತಿ, ದೋಸೆ, ಪೂರಿ, ಅನ್ನ ಯಾವುದ್ರ ಜೊತೆಗಾದರೂ ಹೊಟ್ಟೆ ತುಂಬ ಊಟ ಮಾಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.